Without Siddaramaiah there is no Congress. ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ, ಅದು ಸುಳ್ಳು. ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕು. ಯಾಕಂದ್ರೆ ನಾನು ಬಿಜೆಪಿನಲ್ಲಿ ಇದ್ದೀನಿ, ನಾನು ಮಾಡಕ್ ಆಗಲ್ಲ. ಕಲಿಯುಗ ಇದು, ಧರ್ಮದ ಯುದ್ಧ ನಡೀತಾ ಐತೆ. ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾರೆ ಅಂತಕ್ಕಂಥ ಮಾತನ್ನು ಸಂದರ್ಭ ನಾನು ಇಷ್ಟಪಡ್ತೇನೆ. ಹಂಗಂತೇಳಿ ಕಾಂಗ್ರೆಸ್ಗೆ ಹೋಗಲ್ಲ. ನಾನು ಜಾತಿ ಪ್ರೇಮಿ ಅಷ್ಟೇನೆ, ಭಾಷಣ ಮಾಡಕ್ ಹೋಗಿಲ್ಲ. ನಮ್ಮ ಮುನ್ಸಾಮಾನ್ಯ ಯಾವಾಗೂ ಬೈತಾ ಇರ್ತಾನೆ ಸಿದ್ದರಾಮಯ್ಯ. ಮಲ್ಲೇಶ್ ಬಾಬು ಕರೆಕ್ಟು, ಬಾಯಿ ತೆಗಿಯಲ್ಲ. ನಾನು 19 ವರ್ಷಕ್ಕೆ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿ 3 ಸತಿ ಹ್ಯಾಟ್ರಿಕ್. 19 ವರ್ಷ ನನಗೆ ವಯಸ್ಸಿದ್ದಾಗ ನಾನು ಪಂಚಾಯತಿ ಚೇರ್ಮನ್, ವರ್ತೂರಲ್ಲಿ 22 ಸೀಟು. ನಮ್ಮೂರಲ್ಲಿ 100 ಜನ ಕುರುಬರಿದ್ದಿದ್ದು, ಎಲ್ಲ ಸಮ 101 ಜಾತಿ. ಅದು ಮೆಟ್ರೋ ನಮ್ದು BBMP Varthur. 15 ವರ್ಷ ಆಡಳಿತ ಮಾಡಿದೆ. ಜಿಲ್ಲಾ ಪಂಚಾಯತಿ ಮೆಂಬರು, ತಾಲೂಕ್ ಪಂಚಾಯತಿ ಮೆಂಬರು, 2 ಸತಿ independent MLA ಮಂತ್ರಿಯಾಗಿ ಕೆಲಸ ಮಾಡಿದವನು. ನಾನು ಯಾರಿಗೂ ಕೇರು ಮಾಡಲ್ಲ, ಯಾರಿಗೂ ಅದನ್ನ ಲೆಕ್ಕಕ್ಕೆ ಇಟ್ಕೊಳಕ್ ಹೋಗಲ್ಲ. ನನ್ಗೆ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ. ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗೋದೇ ಇಲ್ಲ. 110 ಸೀಟು ಬಿಜೆಪಿ, 6 ಸೀಟ್ independent. ಯಡಿಯೂರಪ್ಪನೇ CM ಆಗೋದು. ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗ್ಬೇಕು ಅಂದೆ. ಅದು ನಂದು, ನನ್ನ ವೈಯಕ್ತಿಕ. ಈ ಒಂದು ರಾಜಕೀಯ ಜಂಜಾಟ ಈ 3-4 ತಿಂಗಳಿಂದ ಬೇಜಾರಾಗ್ಬಿಟ್ಟೈತೆ ನನ್ಗೆ ರಾಜಕೀಯ. ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನಂಗೆ ಬೇಜಾರಿಲ್ಲ, ಅದು ರಾಜಕಾರಣಿ. ಸಿದ್ದರಾಮಯ್ಯನವರ ಧರ್ಮಪತ್ನಿ ನಮ್ಮ ತಾಯಿ, ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು, ಅದು ನನಗೆ ಬಹಳ ಕೋಪ ಬಂದೈತೆ. ಅದು ಬಹಳ ಕೋಪ ಬಂದೈತೆ. ಮಾಡಬಾರದೇನೋ ಮಾಡಿಲ್ಲ. ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ, ಕಲಿಯುಗ ಇದು, ಧರ್ಮದ ಯುದ್ಧ ನಡೀತಾ ಐತೆ. ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾರೆ ಅಂತಕ್ಕಂಥ ಮಾತನ್ನು ಸಂದರ್ಭ ನಾನು ಇಷ್ಟಪಡ್ತೇನೆ. ಹಂಗಂತೇಳಿ ಕಾಂಗ್ರೆಸ್ಗೆ ಹೋಗಲ್ಲ. ನಾನು ಜಾತಿ ಪ್ರೇಮಿ ಅಷ್ಟೇನೆ, ಜಾತಿ ಪ್ರೇಮಿ ಅಷ್ಟೇ ನಾನು. ಈಗೇನು 3 ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟೈತು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ. ಇವತ್ತು ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ. ಈ ರಾಜ್ಯದಲ್ಲಿ 5 ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾರೆ. 7 ಕೋಟಿ ಜನರ 90% ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯನವರ ಮೇಲೆ ಐತೆ. ಕಾಂಗ್ರೆಸ್ ಅಲ್ಲ, Siddaramaiah. Without Siddaramaiah there is no Congress. Siddaramaiah Congress. ಏನ್ ರಾಜಪ್ಪ? ರಾಜಪ್ಪ ಕರೆಕ್ಟಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ. ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ. ಅಹಿಂದ ವರ್ಗ ಈ ರಾಜ್ಯನ ಆಡಳಿತವನ್ನು ನಡೆಸಬೇಕು. ಕಂಪಲ್ಸರಿ ಕರೆಕ್ಟಾ?
ಅಂದ್ರೆ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ, ಈ ವಕ್ಫು ಅದೆಲ್ಲನೂ ಅದನ್ನೆಲ್ಲ ಸರಿ ಮಾಡ್ತಾರೆ. ಕಾನೂನು ಪ್ರಕಾರ ಇರೋದಾಗ್ಲಿ, ಕಾನೂನು ಪ್ರಕಾರ ಇಲ್ದಿರೋದ್ ಮಾಡ್ಲಿ. ಈಗ ನನ್ ಜಮೀನು ಬೋರ್ಡ್ಗೆ ಹೋಗ್ಬಿಟ್ಟ, ನನ್ನೇನ್ ಬಾಯಿ ಪಡ್ಕೊಂಡ, ಅದನ್ನೆಲ್ಲ ನೋಡಿ ಮಾಡ್ಬೇಕು. ಅದರಿಂದ ಇಷ್ಟೇ, ರಾಜಕೀಯ ಭಾಷಣ ಅಲ್ಲ, ಸಿದ್ದರಾಮಯ್ಯ ನುಗ್ಗಿದ್ದಲ್ಲ, ಕಾಂಗ್ರೆಸ್ ಬೈದಿದ್ದಲ್ಲ. ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎದ್ದು ನಿಂತ್ಕೋಬೇಕು. ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ, ಅದು ಸುಳ್ಳು. ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕು. ಯಾಕಂದ್ರೆ ನಾನು ಬಿಜೆಪಿನಲ್ಲಿ ಇದ್ದೀನಿ, ನಾನು ಮಾಡಕ್ ಆಗಲ್ಲ, ಸತ್ಯ ತಾನೆ? ಆದ್ರೆ ನಾನು ಪ್ರತಿಭಟನೆಗೆ ಹೋಗ್ಲಿಲ್ಲ, ಮೆರವಣಿಗೆ ಹೋಗ್ಲಿಲ್ಲ, ಭಾಷಣ ಮಾಡಕ್ ಹೋಗ್ಲಿಲ್ಲ. ನಮ್ಮ ಮುನ್ಸಾಮಾನ್ಯ ಯಾವಾಗೂ ಬೈತಾ ಇರ್ತಾನೆ ಸಿದ್ದರಾಮಯ್ಯ. ಮಲ್ಲೇಶ್ ಬಾಬು ಕರೆಕ್ಟು, ಬಾಯಿ ತೆಗಿಯಲ್ಲ. ಶಿಡ್ಲಘಟ್ಟ, ಚಿಂತಾಮಣಿ, KGF, Bangarpet, Mulbagal, Kolar, Malur 3 lakh ಓಟೈತಣ್ಣ ನಮ್ದು. ನಾವು ಎಲ್ಲ ಹುಷಾರವ್ರೆ ಕುರುಬ್ರು, ಇವಾಗ ಎಲ್ಲ ಹುಷಾರವ್ರೆ. ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ಸತ್ಯ ಇರ್ಲಿ, ತಪ್ಪು ಮಾಡಿದ್ರೆ ಮಾತು ಮಾಡೋಣ. ಸಿದ್ದರಾಮಯ್ಯನ ಹೋಗಿ ಸೈಟ್ಗಳು ತಿಂತಾನ? ಇವತ್ತು ಮನೆಗೆ ರೇಷನ್ ಯಾರ ತಂದಾಕ್ಬೇಕು, ಬೈರತಿ ಸುರೇಶ್ ಅಂತ ದುಡ್ಡಿರೋರು. ಅಲ್ಲ, ಸತ್ಯ ಇದು. ಸ್ವಂತ ಮನೆ ಇಲ್ಲ, ಅವ್ರ ಜೊತೆನ ಕೊಟ್ಟರು ಅಣ್ಣ ತಮ್ಮಂದ್ರು ಇವತ್ತು ಕೂಡ ನಿಕ್ಕರ್ ಹಾಕೊಂಡವ್ರೆ. ಸಿದ್ದರಾಮಯ್ಯ ದುಡ್ಡು ತಿನ್ನಂಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದಾಗಿತ್ತಾನೆ? ಅಂತದ್ದು ಇವ್ರಿಗೇನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯನ ಮೇಲೆ ಆರೋಪ, ಅವ್ರ ಹೆಂಡತಿ ಮೇಲೆ ಆರೋಪ. ನನ್ನ ಮನ್ಸಿಗೆ ನೊಂದು ನಾನು ಈ ಮಾತು ನೀವು ಹೇಳ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ. ಹಾಗಾಗಿ ತಾವೆಲ್ಲ ಹೋರಾಟಕ್ಕೆ ರೆಡಿ ಆಗ್ಬೇಕಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಮಾತಾಡಬೇಕು.